ನಿಜ ಹೇಳ್ತೀನಿ, ನಾವು ಅಡುಗೆ ಮಾಡ್ಕೊಂಡು ನಿಧಾನಕ್ಕೆ ತಿಂದಂಗೆ ಖುಷಿ ಆಗೋಷ್ಟು ಖುಷಿ ಯಾರೇ ಅಡುಗೆ ಮಾಡಿ ಮೃಷ್ಟಾನ್ನ ಕೊಟ್ಟರು ಬರಲ್ಲ ಅನಿಸುತ್ತೆ ನನ್ನ ಪ್ರಕಾರ. ನಾನಂತೂ ಹಂಗೆ ಅನ್ಕೋತೀನಿ. ಯಾರಿಗೆಲ್ಲ ಈ ಥರ ಅವರಷ್ಟು ಅವರೇ ಮಾಡ್ಕೊಂಡು ತಿನ್ನೋದು ಇಷ್ಟ ಆಗುತ್ತೆ ಅವರೆಲ್ಲ ಕಮೆಂಟ್ಸ್ ಹಾಕಿ. ನೀನಂತ ಪೆದ್ಗುಂಡು ಇರುತ್ತೆ, ಜಾಣ ಗುಂಡು ಇರುತ್ತೆ ಅಂತ ಹೇಳಿ ಮಕ್ಳುಗಳು ಹುಟ್ಟಲ್ವ ಇವಾಗ? ಹಾಗೆ ಇದು ದೊಡ್ಡದಿರುತ್ತೆ ಚಿಕ್ಕದಿರುತ್ತೆ ಅಂತ ಕಂಪ್ನಿಯವರು ಸೃಷ್ಟಿ ಮಾಡೋರೆ.
ಯಾರಪ್ಪ ಇವ್ರು ಉಲ್ಟಾ ಪುಲ್ಟಾ ಕೊಟ್ಬಿಟ್ಟವ್ರಲ್ಲ ಅನ್ಸ್ತದೆ.
ಇವಾಗ ರುಚಿ ಹಿತಪದ ಏನೂ ಗೊತ್ತಾಯ್ತಲ್ವಲ್ಲ, ಅದಕ್ಕೆ ಈ ಸಾಂಬಾರು ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಪೂರ್ವಿಕಲ್ಲಿ ಬದನೆಕಾಯಿ ಇದೆಲ್ಲ ತರಿಸಿ ಇವಾಗ ಸಾಂಬಾರು ಮಾಡ್ತಾಯಿರೋದು. ಕ್ಲೇ ವರ್ಕ್ ಮಾಡಿಲ್ಲ, ಹಸಿ ಮಣ್ಣಿಂದ ಕ್ಲೇ ವರ್ಕ್ ಮಾಡಿದರೆ ಅದನ್ನು ಫೈರಿಂಗ್ ಹಾಕಬೇಕು. ಫೈರಿಂಗ್ ಹಾಕಬೇಕು ಅಂತ ಹೇಳಿದ್ರೆ ಇಲ್ಲಿ ಮಾಡೋ ವ್ಯವಸ್ಥೆ ಇಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಸೊ ಅದಕ್ಕೆ ನೆಕ್ಸ್ಟ್ ಒಂದು ಐಡಿಯಾ ಹುಡ್ಕಿದ್ದೀನಿ. ಆ ಐಡಿಯಾ ಏನು ಫೈರಿಂಗ್ ಮಾಡೋದಕ್ಕೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಅದನ್ನು ಮಾಡಿಸಾದ್ಮೇಲೆ ಹೇಳ್ತೀನಿ, ಅಲ್ಲಿವರೆಗೂ ಹೇಳೋಕ್ಕೆ ಹೋಗಲ್ಲ. ಏನು ಮಾಡಿಸ್ತಾಯಿದ್ದೀನಿ, ಹೇಗೆ ಉಪಯೋಗ ಆಗುತ್ತೆ, ನಿಮಗೂ ಅದು ಅನುಕೂಲ ಆಗ್ಬೋದಾ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಒಂದಷ್ಟು ಜುಮ್ಕಾ ಮೋಲ್ಡ್ಸ್ ನನ್ನ ಹತ್ರ ಇದೆ. ಸೊ ಆವಾಗ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರಬೇಕಾದ್ರೆ ತಗೊಂಡಿದ್ದೆ, ಹೆಂಗಿದ್ರು ಆನ್ಲೈನ್ ಕ್ಲಾಸಸ್ಗೆ ಮೆಟೀರಿಯಲ್ ಕೊಡಬೇಕಲ್ಲ ಅಂತ ಫಸ್ಟೇ ಪರ್ಚೇಸ್ ಮಾಡಿಬಿಟ್ಟಿದ್ದೆ, ಅದೇ ನನ್ನ ತಪ್ಪು. ಆ್ಯಕ್ಚುಲಿ ನಾನು ಆಮೇಲೆ ವಿತೌಟ್ ಮೆಟೀರಿಯಲ್ ಮಾಡಿಬಿಟ್ಟೆ ಕ್ಲಾಸ್ಗಳನ್ನೆಲ್ಲ. 11th batch complete ಮಾಡಿದ್ದೀನಿ online terracotta jewellery classes. But ಏನು ಮಾಡೋದು, ಇದನ್ನೆಲ್ಲ ಸೇಲ್ ಮಾಡೋಕ್ಕಾಗಲಿಲ್ಲ ನನಗೆ. ಆವಾಗೆಲ್ಲ ಗೊತ್ತಿಲ್ಲದೆ ನಾನು ಪರ್ಚೇಸ್ ಮಾಡಿಬಿಟ್ಟೆ. ಬಟ್ ಇವಾಗ ಇನ್ನೂ ಒಂದಷ್ಟು ಮೆಟೀರಿಯಲ್ ನನ್ನ ಹತ್ರ ಇದೆ, ಅಂದರೆ ಜುಮ್ಕಾ ಮೋಲ್ಡು. ಯಾರಿಗಾದರೂ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇದನ್ನು ಸೇಲ್ ಮಾಡಿಬಿಡೋಣ ಅಂತ, ಯಾಕಂದರೆ ಇವಾಗ ಕ್ಲಾಸಸ್ ಮಾಡ್ತಿಲ್ಲ, ಮತ್ತು ಇಟ್ಕೊಂಡ್ರು ವೇಸ್ಟು ನನಗೆ. ಸೊ ಅದಕ್ಕೋಸ್ಕರ ಇವಾಗೆಲ್ಲ ವಿತೌಟ್ ಮೆಟೀರಿಯಲ್ಲೇ ನಾನು ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರೋವಂಥದ್ದು. ವಿತ್ ಮೆಟೀರಿಯಲ್ ಮಾಡೋಣ ಅಂದರೆ ಎಲ್ಲನೂ ವಂಚಿ ನನಗೆ ವೀಲ್ಚೇರಲ್ಲಿ ಇರೋದ್ರಿಂದ ನನಗೆ ನನ್ನ ಮನೆಯ ಕೆಲಸಗಳು, ನನ್ನ ಕೆಲಸ ನಿಭಾಯಿಸೋದೇ ಕಷ್ಟ. ಅದಕ್ಕೆ ವಿತೌಟ್ ಮೆಟೀರಿಯಲ್ ನಾನು ಇವಾಗ ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರೋವಂಥದ್ದು. ಸೊ ಇಷ್ಟು ಜುಮ್ಕಾ ಮೋಲ್ಡು ನನ್ನ ಹತ್ರ ಬ್ಯಾಲೆನ್ಸ್ ಉಳಿದಿದೆ, ಯಾರಿಗಾದ್ರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. Hi, hello, good morning. ಯಪ್ಪ, ಜ್ವರ ಮುಗ್ದಾದ್ಮೇಲೆ ಸಿಕ್ಕಾಪಟ್ಟೆ ಬಾಡಿ ಪೇನ್ ಆಗ್ತಾ ಇರುತ್ತೆ. ಕಂಪ್ಲೀಟ್ಲಿ ನಿನ್ನೆ ಅಡುಗೆ ಮನೆಗೆ ಬಂದೇ ಇಲ್ಲ. ಇವಾಗ ಗಂಜಿ, ಆ್ಯಕ್ಚುಲಿ ಗಂಜಿ ಮಾಡೋಕ್ಕೆ ಹೇಳಿದ್ದೆ, ಉಪ್ಪಿಟ್ಟು ಮಾಡಿಬಿಟ್ಟು ಗಂಜಿ ಮಾಡಿದ್ದಾರೆ. ಏನೋ ಟೇಸ್ಟೇ ಗೊತ್ತಾಗ್ತಾಯಿಲ್ಲ. ನಿನ್ನೆ ಒಬ್ಬರು ರಾಗಿ ಮಾಲ್ಟ್ ಕೊಟ್ಟು ಕಳಿಸಿದ್ರು, ಹಾಗಾಗಿ ಇವಾಗ ಕುಡಿಬೇಕು, ಹೊಟ್ಟೆ ಹಸಿವಾಗ್ತಾಯಿದೆ. ಏನೋ ಸೌಂಡು ಏನೋ ಬೀಳಿಸ್ತಾ?
ನಿಜ ಏನು ವೀಡಿಯೋ ಮಾಡಬೇಕು, ಏನು ಹೊರಗಡೆ ಹೋಗಬೇಕು, ಯಾವ ಕೆಲಸ ಮಾಡ್ಕೋಬೇಕು, ಏನೂ ಗೊತ್ತಾಗ್ತಾಯಿಲ್ಲ. ಕಂಪ್ಲೀಟ್ಲಿ ಬೆಡ್ ರೆಸ್ಟ್ ಆಗಿಬಿಟ್ಟಿದ್ದೀನಿ. ನೆಗಡಿ ಆಗಿ ಆಗಿ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಗಾಯ, ಇಲ್ಲಿ ಗಾಯ, ಪೂರ್ತಿ ನೆಗಡಿ 3-4 ದಿನದಿಂದ ಗಾಯ ಆಗಿರೋದಕ್ಕೆ ಫುಲ್ಲು ಬ್ಲಡ್ ಬರೋ ಥರ ಒಂದು ಇದಾಗ್ಬಿಟ್ಟಿದೆ, ಇಲ್ಲೆಲ್ಲ ನೋವಾಗ್ಬಿಟ್ಟಿದೆ. ಯಪ್ಪ, 3-4 ದಿನ ಕಂಪ್ಲೀಟ್ಲಿ ನೆಗಡಿ ಆದರೆ ಹಿಂಗೆ ಆಗೋದು. ಸೊ ಏನು ಟೇಸ್ಟ್ ಗೊತ್ತಾಗ್ದಿರೋದಕ್ಕೆ ಅಡುಗೆ ಮನೆಯಲ್ಲಿ ಏನು ತಿನ್ನಬೇಕೋ ಏನು ಬಿಡಬೇಕೋ ಎಂಥದ್ದು ಗೊತ್ತಾಯ್ತಲ್ಲ. ಒಂದು ಗ್ಲಾಸ್ ಬೇಕಲ್ಲ. ಏನಾದ್ರು ಫ್ರೂಟ್ಸ್ ತಿನ್ನೋಣ ಅಂದರೆ ಫ್ರೂಟ್ಸ್ ತಿಂದ್ರೂ ಕಫ ಜಾಸ್ತಿ ಆಗುತ್ತಂತೆ. ಹಂಗಾಗಿ ಯಾವ ಫ್ರೂಟ್ಸು ಬೇಡ, ಎಂಥದ್ದು ಬೇಡ ಅಂತೇಳಿ. ಬಾಳೆಹಣ್ಣಿದೆ, ಆ್ಯಪಲ್ ಇದೆ, ಎಲ್ಲ ಶೀತದ ಐಟಮೇ ಇದೆ. ಸ್ವಲ್ಪ ನಿನ್ನೆ ಮಾತ್ರ ಮೂಸಂಬಿ ಜ್ಯೂಸನ್ನ ಬೆಡ್ ಹತ್ರಕ್ಕೆ ತರಿಸ್ಬಿಟ್ಟು ಪೂರ್ವಿ ಕೈಲಿ ಜ್ಯೂಸ್ ಮಾಡ್ಕೊಂಡಿದ್ದೆ ದಪ್ಪ ದಪ್ಪ, ಒಂದು ಗ್ಲಾಸ್ ಆಯಿತು ಕುಡಿದೆ. ಏನು ತಿಂದರೆ ತಿಂದಂಗೆ ಅನಿಸ್ತಾ ಇಲ್ಲ, ಏನು ತಿಂತಾಯಿದ್ದೀನಿ ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ. ಏನು ಮಾಡೋದು, ಟೇಸ್ಟೇ ಇಲ್ಲ. ಯಪ್ಪ, ಈ ಥರ ಟೇಸ್ಟ್ ಇಲ್ದಂಗೆ ಆಗ್ಬಿಟ್ರೆ ಮನುಷ್ಯ ಬದುಕೋದೇ ದೊಡ್ಡ ಕಷ್ಟ ಆಗ್ಬಿಡ್ತೈತೆ. ಏನೋ ತಿನ್ನೋಕ್ಕೆ ಆಗಲ್ಲ ಅಂದ್ರೆ ಅವ್ನು ಹೆಂಗೆ ಬದುಕ್ತಾನಲ್ಲ. ಈ ಗಂಜಿ ಹೆಂಗಿದೆಯೋ ದೇವರಾಣೆ ನಂಗೆ ಗೊತ್ತಿಲ್ಲ ಟೇಸ್ಟು. ಒಂದ್ಸರಿ ಟೇಸ್ಟ್ ಮಾಡೋಣ. ತುಂಬ ಹೊಟ್ಟೆ ಹಸ್ವಾಗ್ತಾಯಿದೆ, ಏನು ತಿನ್ನೋಕೆ ಗೊತ್ತಾಗ್ತಾಯಿಲ್ಲ. ಉಪ್ಪೊಂದು ಗೊತ್ತಾಗ್ತಾಯಿದೆ ಅಷ್ಟೇ, ಬಿಸಿ ಇರೋದ್ರಿಂದ ಗಂಟ್ಲಿಗೆ ನಚ್ಚಗಾಗ್ತಾಯಿದೆ. ಈ ನಾಲ್ಗೆ ಸರಿ ಹೋಗೋವರೆಗೂ ಹೆಂಗಪ್ಪ ಬದುಕೋದಂತ ಗೊತ್ತಾಗ್ತಾಯಿಲ್ಲ. ಇವತ್ತೇನು ಲಾಂಗ್ ವೀಡಿಯೋ ಮಾಡೋ ಅಂಥ ವೀಡಿಯೋಗಳನ್ನೇ ಮಾಡಿಲ್ಲ. ಮಧ್ಯಾಹ್ನ ಗಂಟ ಮಲಗಿದ್ದಾಯಿತು. ಮತ್ತೆ ಎದ್ದು ಬಂದು ಸ್ವಲ್ಪ ಪೇಂಟಿಂಗ್ ವರ್ಕು ಮಾಡಿದೆ. ಸೊ ಇದೆಲ್ಲ ಕಂಪ್ಲೀಟು ಮಾಡೋ ಅಂಥದ್ದಲ್ಲಿತ್ತು, ಅದಕ್ಕೆ ಕಂಪ್ಲೀಟ್ ಮಾಡಿಬಿಟ್ಟೆ. ಸೊ ಇದು ಇವಾಗ ಮಾಡಿರೋಂಥ ಪೇಂಟ್. ಇದೆಲ್ಲ ಕಂಪ್ಲೀಟ್ ಹಂತದಲ್ಲೇ ಇತ್ತು, ಬಟ್ ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಇತ್ತು. ಬ್ಲೂ ಕಲರ್ ಎಲ್ಲ ಇದೆಯಲ್ಲ, ಇದು ಇವಾಗ ಮಾಡಿರೋದು.
ಸೊ ಇಷ್ಟು ರೆಡಿ ಇದೆ. ಅದು ಬಿಟ್ಟರೆ ಇವಾಗ ಮಾಡಿರೋಂಥ ಪೇಂಟು ಇಷ್ಟೇ, ಇವತ್ತು ಮಾಡಿರೋವಂಥದ್ದು. ಜಾಸ್ತಿ ಹೊತ್ತು ಇದಕ್ಕೆ ಅಂತ ಕೂತ್ಕೊಂಡಿಲ್ಲ. ಆಮೇಲೆ ತುಂಬ ಬ್ಯಾಕ್ ಪೇನ್ ಬರ್ತಿದೆ, ಮಲಗಿ ಮಲಗಿ ಅದೇ ಜೀವನ ಯಾರಿಗೆ ಬೇಕಂತೇಳಿ ಎದ್ದು ಬಂದು ಸ್ವಲ್ಪ ಮಾಡಿದ್ದೀನಿ ಅಷ್ಟೆ. ಇದೆಲ್ಲ ಮೊನ್ನೆದು, ಆಚೆ ಮೊನ್ನೆದು, ಒಂದು ವಾರ 15 ದಿನದಿಂದ ಮಾಡ್ತಿರೋ ವರ್ಕ್ ಇದು. ಸೊ ಇಷ್ಟು ವರ್ಕ್ ಇದೆ. ಇದಾದಮೇಲೆ ಇನ್ನು ನೆಕ್ಸ್ಟು ಇಯರಿಂಗ್ಸ್ ಯಾವುದು ಪೇಂಟಿಂಗ್ ಇಲ್ಲ, ಇದ್ದರೆ ಇನ್ನು ಇಷ್ಟಿದೆ. ಇನ್ನು 10 ಜೊತೆನೋ ಏನೋ ಜುಮ್ಕಾಗಳಿದ್ದಾವೆ, ಈ ಜುಮ್ಕಾನ ಮಾಡಬೇಕು. ಅದು ಬಿಟ್ಟರೆ ಇನ್ನೆಲ್ಲ ಬೀಡ್ಸ್ಗಳ ಪೇಂಟಿಂಗ್ ಇದೆ. ಬೀಡ್ಸ್ಗಳ ಪೇಂಟಿಂಗ್ ಮುಗಿಸ್ಕೊಂಡು ಒಂದಷ್ಟು ಸರಗಳನ್ನ ಪೋಣಿಸ್ತೀನಿ. ಎಷ್ಟು ಪೇರ್ಸ್ ಆಗುತ್ತೆ ಸರಗಳಂತ ನಂಗೆ ಗೊತ್ತಿಲ್ಲ, ಬಟ್ ಪೋಣಿಸ್ತೀನಿ ಒಂದಷ್ಟು. ಯಾವ ಬ್ಯಾಲೆನ್ಸ್ ಇಲ್ಲ, ಯಾಕಂದರೆ ಆವಾಗ ಕ್ಲೇ ವರ್ಕ್ ಮಾಡಿ ಇಟ್ಕೊಂಡಿರೋವನ್ನೆಲ್ಲ ಇವಾಗ ಪೇಂಟಿಂಗ್ ಮಾಡೋವಂಥದ್ದು. ಸೊ ಇನ್ನೂ ಕ್ಲೇ ವರ್ಕ್ ಮಾಡಿಲ್ಲ. ಹಸಿ ಮಣ್ಣಿಂದ ಕ್ಲೇ ವರ್ಕ್ ಮಾಡಿದರೆ ಅದನ್ನು ಫೈರಿಂಗ್ ಹಾಕಬೇಕು. ಫೈರಿಂಗ್ ಹಾಕಬೇಕು ಅಂತ ಹೇಳಿದ್ರೆ ಇಲ್ಲಿ ಮಾಡೋ ವ್ಯವಸ್ಥೆ ಇಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಸೊ ಅದಕ್ಕೆ ನೆಕ್ಸ್ಟ್ ಒಂದು ಐಡಿಯಾ ಹುಡುಕಿದ್ದೀನಿ. ಆ ಐಡಿಯಾ ಏನು ಫೈರಿಂಗ್ ಮಾಡೋದಕ್ಕೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಅದನ್ನು ಮಾಡಿಸಾದ್ಮೇಲೆ ಹೇಳ್ತೀನಿ, ಅಲ್ಲಿವರೆಗೂ ಹೇಳೋಕ್ಕೆ ಹೋಗಲ್ಲ. ಏನು ಮಾಡಿಸ್ತಾಯಿದ್ದೀನಿ, ಹೇಗೆ ಉಪಯೋಗ ಆಗುತ್ತೆ, ನಿಮಗೂ ಅದು ಅನುಕೂಲ ಆಗ್ಬೋದಾ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಸೊ ಟೆರಾಕೋಟ ಮಾಡೋರು ಒಂದಷ್ಟು ಜನ ನನ್ನ ವೀಡಿಯೋ ನೋಡೇ ನೋಡ್ತಾರೆ, ಸೊ ಅವರಿಗೂ ಉಪಯೋಗ ಆಗ್ಬೋದು. ಸ್ವಲ್ಪ ಬೇಳೆ ಹಾಕ್ತಾಯಿದ್ದೀನಿ. 9:30 ಆಗಿಬಿಟ್ಟಿದೆ ನೈಟು. ಸೊ ಏನು ಮಾಡೋದು ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಆ ಪೇಂಟಿಂಗ್ ಮಾಡ್ಕೊಂಡು ಒಂಚೂರು ಕೂತ್ಕೊಂಡೆ, ಲೇಟೇ ಆಗಿಬಿಟ್ಟಿದೆ. ಸೊ ಏನೂ ತಿನ್ನೋಕ್ಕಾಗ್ತಿಲ್ಲ, ಹಂಗಾಗಿ ಏನು ಅಡುಗೆ ಮಾಡ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಸೊ ಇಷ್ಟು ಬೇಳೆನ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಇವಾಗ. ನನ್ನ ಮಗನಿಗೆ 2 ಬದನೆಕಾಯಿ ತಗೊಂಡು ಬಾ ಅಂತ ಹೇಳಿದ್ದೆ. ಬದನೆಕಾಯಿ ಟೊಮೊಟೊ ಎಲ್ಲ ಸುಟ್ಕೊಂಡು ಮಾಡೋಣ ಅಂತ. ಸೊ ಹಂಗಾಗಿ ಇದನ್ನು ಬೇಯಿಸಿ ನೀರಿಗೇ ಕಲಸೋವಂಥದ್ದು, ಅದನ್ನು ಚೆನ್ನಾಗಿರುತ್ತೆ ಟೇಸ್ಟ್. ಬಾಬಾ ಅದೇನು ಹೇಳ್ತಾ ಇದ್ದಲ್ಲ, ಹೇಳು.
ಏನಿಲ್ಲಪ್ಪ.
ಹೇಳು ಬಾ. ಹಾಲು ಕುಡಿತೀಯಾ? ಕುಡಿ ಒಂಚೂರು. ಆಯ್ತು ಹೋಗು, ಬೆಡ್ಶೀಟೆಲ್ಲ ಇದು ಮಾಡೋ, ಸರಿ ಮಾಡೋ.
ಮಾಡು ಇದು.
ಇವಾಗ ಪಾಪು ಬದನೆಕಾಯಿ ತಗೊಂಡು ಬಂದಿದೆ. ಬದನೆಕಾಯಿ ಮತ್ತು ಟೊಮೊಟೊ.
ಮಮ್ಮಿ ಅದನ್ನ ಹಂಗೆಲ್ಲ ಹೇಳ್ಬಾರ್ದು, ಬದನೆಕಾಯಿ ತಂದೆ ಇದೆ ಅಂತ ಹೇಳ್ಬೇಕು.
ಪಾಪು ಬದನೆಕಾಯಿ ತಿನ್ನು, ಬಾರಿ ನೀ ತಿನ್ನು. ಥೂ, ಗಲೀಜು ನನ್ನ ಮಗನು. ಏನು ಮಾಡಬೇಕು, ಏನು ಮಾಡ್ಬೇಕು ಪೂರ್ವಿ?
ಏನ್ ಹೇಳ್ತಿದ್ದೆ ನಾನು ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತಿದ್ದೆ.
ಮಮ್ಮಿಗೆ ವಾಪಸ್ ಮಾತಾಡ್ತೀಯ?
ಇನ್ನೇನು ಮಮ್ಮಿ, ನೀನು ಹಂಗೆ ತಾನೇ ಅಂದಿದ್ದು, ನಾನು ಮಾಡ್ಬಿಡ್ತೀನಿ ನಾನು ಮಾಡ್ಬಿಡ್ತೀನಿ ಮಾಡ್ತೀನಿ ಬಾ ಅಂತ.
ಏನು ಮಾಡ್ತೀನಿ ಬಾ ಅಂತ ಬಂದು ತಾನೇ ಮಾಡ್ತಾ ಇದೀನಿ ತಾನೇ ಸರಿ.
ಯಾಕೆ ಮಮ್ಮಿ ಎರಡು ಎರಡು ಶಿಫ್ಟ್ ಮಾಡ್ಬಿಟ್ಟೆ, ಒಂದು ಒಂದು. ಈಗ ಒಂದಿದ್ದೆ ಇಲ್ಲೊಂದಿದ್ದೆ.
ಇದು ಉರಿ ಜಾಸ್ತಿ ಐತೆ, ಇದು ಉರಿ ಜಾಸ್ತಿ ಐತಲ್ವ?
ಹಾ ಅಲ್ಲ ಹೌದಾ?
ಸರ ಸರನೇ. ಮಮ್ಮಿ, ಇದು ಎರಡು, ಇದೊಂದು ಇದು ದಪ್ಪ ಸೈಜು, ಅದು ಸಣ್ಣ ಸೈಜ್ ಐತಲ್ವಾ? ಹಾಂ.
ಹ್ಞೂ.
ಇವೆರಡು ಸಣ್ಣ, ಒಂದೇ ಸೈಜ್ ಅಲ್ಲ?
ದೊಡ್ಡ ಸೈಜ್ ಇದು, ಚಿಕ್ಕ ಸೈಜ್.
ಇದು ದೊಡ್ಡ ಸೈಜು, ಇದು ಚಿಕ್ಕ ಸೈಜು.
ಹ್ಞೂ ಕಣೋ, ಒಲೆ ಒಂದು ದೊಡ್ಡದು ಒಂದು ಚಿಕ್ಕದೇ.
ಏನಕ್ಕೆ?
ಹಂಗೆ ಇರೋದು ಒಲೆ, ಗ್ಯಾಸ್ ಒಲೆ.
ಅವ್ರು ಅಂದಿದ್ರು ಹಂಗೆ ಕಂಪ್ನಿಯವ್ರ ಗ್ಯಾಸ್.
ಹಾಂ, ಕಂಪ್ನಿಯವರು ನೀನಂತ ಪೆದ್ಗುಂಡು ಇರುತ್ತೆ, ಜಾಣ ಗುಂಡು ಇರುತ್ತೆ ಅಂತ ಹೇಳಿ ಮಕ್ಳುಗಳು ಹುಟ್ಟಲ್ವ ಇವಾಗ? ಹಾಗೆ ಇದು ದೊಡ್ಡದಿರುತ್ತೆ ಚಿಕ್ಕದಿರುತ್ತೆ ಅಂತ ಕಂಪ್ನಿಯವರು ಸೃಷ್ಟಿ ಮಾಡೋರೆ.
ಯಾರಪ್ಪ ಅವ್ರು ಉಲ್ಟಾ ಪುಲ್ಟಾ ಕೊಟ್ಬಿಟ್ಟವ್ರಲ್ಲ ಅನ್ಸ್ತದೆ.
ಏನು ಉಲ್ಟ ಪಲ್ಟನೂ ಕೊಟ್ಟಿಲ್ಲ, ಕರೆಕ್ಟಾಗಿ ಕೊಟ್ಟವ್ರೆ. ಸರಿ, ಉಪ್ಪುಂಡ ಬಲ್ಲ ಐತೆ, ತಕ್ಕೊಡು. ಎಡಕಿಸ್ತಾನೆ ಉಪ್ಪ ಕುಗ್ಸಕ್ಕೆ. ಹುಷಾರು, ಕಾಲ ಮೇಲೆ ಬಿಟ್ಟಪ್ಪ.
ಜಿಯ ಜಿಯ.
ಓ ಗಂಡಸು.
ಶಕ್ತಿ ಅಯ್ಯಪ್ಪ, ಎಲ್ಲದ್ರ ಮೇಲೆ ಬಿದ್ಗಿತ.
ಹ್ಞೂ, ಅದಕ್ಕೆ ಹೇಳ್ತಾರೆ ಸುಮ್ಮನೆ ಹಿಂಗೆ ಎತ್ಕೊಡು. ಏನೇನು ಆಟ ಆಡಕ್ಕೆ ಹೋಯ್ತೀಯ ನನ್ನ ಮಗನೇ ನೀನು? ಕೊಡಿ. ಏನಾಯ್ತು ಲೇ? ಚಿಕ್ಕ ಉಪ್ಪಲ್ಲ ಕಣೋ, ಕಲ್ಲುಪ್ಪು. ನಿನ್ನ ಕೈಗೆ ಎಟ್ಕಲ್ಲ ಅದು, ನನ್ನ ಕೈಗೆ ಹೆಂಗೆ ಎಡಕ್ತದೆ?
ಗ್ಲಾಸ್ ಇದು.
ಗ್ಲಾಸ್ ಅಲ್ಲ ಬಾ, ಇದು ಕ್ಯಾಪಕ್ ಕ್ಯಾಪಕ್ಕು ಇದಾಗ್ಬಿಡುತ್ತೆ.
ಏನಾಗುತ್ತೆ?
ಬಾಯಿ ಕಡೆ ಹೇಳ್ತೀನಿ.
ಏನಾಗುತ್ತೆ ಹೇಳು ಮಮ್ಮಿ.
ಕನ್ಕು ಬಿಡುತ್ತೆ, ಕರಗ್ ಬಿಡುತ್ತೆ, ಕರಗ್ ಬಿಡುತ್ತೆ.
ಏನು ಹೆಂಗ್ ಕರಗುತ್ತೆ?
ನಿಂಗ್ ಕೋಪ ಬರ್ಸ್ಬಿಡು. ಹೋಗು. ಹೋಗೋದೇನೋ ಕೆಲಸ ಮಾಡು. ಸ್ವಲ್ಪ ಚಪ್ರದ ಅವರೆಕಾಯಿ ಇತ್ತು, ಇವಾಗ ಅದನ್ನು ನೀಟಾಗಿ ನೋಡ್ಕೊಂಡು ಇದು ಮಾಡಿದ್ದೀನಿ. ಇವಾಗ ತೊಳೆದ್ಬಿಟ್ಟು ಆ ಬೇಳೆ ಜೊತೆಗೆ ಹಾಕ್ಬಿಡ್ತೀನಿ. ಇವಾಗ ಬೇಳೆನೂ ಚಪ್ರದ ನೆಲ್ಲಿ ಅವರೆಕಾಯಿ ಅಂತೀವಲ್ಲ, ಅದನ್ನು ಕೂಗೋಗಿಟ್ಟಿದ್ದೀನಿ. ಸೊ ಅದ್ರ ಜೊತೆಗೆ ಟೊಮೊಟೊ ಮತ್ತು ಬದನೆಕಾಯಿ ಸುಮ್ಮನೆ ಒಂದು ಸೀಳು ಹೊಡೆದಿದ್ದೀನಿ. ಇದನ್ನು ಸುಟ್ಕೋಬೇಕು ಇಷ್ಟನ್ನು ತೊಳೆದ್ಬಿಟ್ಟು. ಹಾಗಾಗಿ ಇವಾಗ ಇದ್ರ ಮೇಲೆ ಸುಟ್ಕೊತೀನಿ ಇವಾಗ. ಸೊ ಇದನ್ನು ಗ್ಯಾಸ್ ಮೇಲೆ ಇಡೋಣ ಇವಾಗ. ಮೆಣ್ಸಿನ್ಕಾಯಿ ಅದೇನೋ ಉದುರು ಹೋಗ್ತಾವೋ ಏನೋ ಗೊತ್ತಿಲ್ಲ, ಆದರೂ ಮೇಂಟೈನ್ ಮಾಡಿ ಇಡಬೇಕು.
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೋಬೋದು, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಅಯ್ಯೋ ನೋಡಿ, ಉದ್ರಿ ಉದ್ರಿ ಹೋಗ್ತೈತೆ. ಓ, ಇವಾಗ ಉರಿ ಜಾಸ್ತಿ ಇಡೋಣ. ಇದು ಎರಡನೇ ಸಾರಿ ನಾನು ಈ ಸಾಂಬಾರು ಮಾಡ್ತಾ ಇರೋದು. ಆ್ಯಕ್ಚುಲಿ ನನಗೆ ಊಟ ಕೊಡ್ತಾರಲ್ಲ ಅವರು ಇದನ್ನು ಹೇಳ್ಕೊಟ್ಟಿದ್ದು ನನಗೆ. ನನಗೆ ಇದು ಮಾಡೋದು ಗೊತ್ತಿರಲಿಲ್ಲ. ಸೊ ಅವರೆಲ್ಲ ತುಂಬ ಚೆನ್ನಾಗಿ ಸಾಂಬಾರುಗಳನ್ನೆಲ್ಲ ಮಾಡ್ತಾರೆ, ಹಾಗಾಗಿ ನಾನು ಅವ್ರ ಹತ್ರ ಕಲ್ತ್ಕೊಬಿಟ್ಟೆ. ಬಟ್ ಅವರಷ್ಟು ಪರ್ಫೆಕ್ಟಾಗಿ ಬರ್ತಾಯಿಲ್ಲ ನನಗೆ. ಯಾಕೆಂದರೆ ಅವರು ತುಂಬ ಸೀನಿಯರು ಅಡುಗೆ ಮಾಡೋದ್ರಲ್ಲಿ. ಸೊ ನಾವು ಸುಮ್ಮನೆ ಏಜಲ್ಲಿ ಸೀನಿಯರ್ ಆಗಿದ್ದೀವಿ ಅಷ್ಟೇ. ಎಲ್ಲರಿಗೂ ಎಲ್ಲ ಥರದ ಅಡುಗೆ ಬರಲ್ಲ ಒಂದು, ಆಮೇಲೆ ಒಬ್ರ ಕೈ ರುಚಿ ಇನ್ನೊಬ್ರಿಗೆ ಬರಲ್ಲ. ಸೊ ಹಾಗೆ ಎಲ್ಲನೂ. ಅವ್ವ, ಕೈ ಸುಟ್ಟಿತು. ಗ್ಯಾಸ್ ಯಾವಾಗ ಪುಣಕ್ಕಂತೈತೋ ಗೊತ್ತಿಲ್ಲ, ಯಾಕಂದರೆ ಗ್ಯಾಸ್ ತುಂಬ ದಿನ ಆಗಿದೆ ಹಾಕ್ಸಿ, ಯಾವಾಗ ಖಾಲಿ ಆಗುತ್ತೋ ಅದಂತೂ ಗೊತ್ತಿಲ್ಲ. ದೇವರೇ, ನಾನು ಅರ್ಧ ಬರ್ಧ ಅಡುಗೆ ಆದಾಗ ಮಾತ್ರ ಖಾಲಿ ಆಗೋದು ಬೇಡ ಅಂತ ದೇವ್ರನ್ನ ಕೇಳ್ಕೊತೀನಿ. ಯಾಕಂದರೆ ಇಲ್ಲಿ ಯಾರೂ ನಂಗೆ ಗೊತ್ತಿಲ್ಲ, ನಾನು ಮಾಡ್ತಾ ಇರೋದು ಇವಾಗ ರಾತ್ರಿ 10 ಗಂಟೆ ಆಯಿತು ಆಗಲೇ ಟೈಮು. ಇವಾಗ ಯಾವ ನನಗೆ ಗ್ಯಾಸಲ್ಲಿ ಮಾಡಿಕೊಡ್ತಾರೆ ಅಡುಗೆನ, ಎಲ್ಲ ಗೊರ್ರಂತ ಮಲ್ಕೊಂಡಿರ್ತಾರೆ.
ಇವಾಗ ಸುಟ್ಟಿದ್ದಾಯಿತು. ಹಿಂಗೆಲ್ಲ ದಪ್ಪ ದಪ್ಪ ಇರೋವಂಥದ್ದನ್ನೆಲ್ಲ, ಈ ಕಪ್ಪಗಿರೋದೆಲ್ಲ ತೆಗೆದ್ಬಿಡ್ಬೇಕು ಸಿಪ್ಪೆ. ಟೊಮೊಟೊದು ಅಷ್ಟೇ, ಅದು ಹಂಗೆ ಈ ಥರನೇ ಎಲ್ಲ ತೆಗೆದ್ಬಿಟ್ಟು ಪೂರ್ತಿ ಸಿಪ್ಪೆನ ಬೇಳೆ ನೀರಿಗೆ ಕಲಸೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಬೇಳೆ ನೀರಿಗೆ ಕಲಸಿದ್ರೆ. ಬರೀ ನೀರು ಕಲಸಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ ಹಂಗಾಗಿ ಬೇಳೆ ಬೇಯಿಸಿದ್ದು ಅದಕ್ಕೇ. ಇವಾಗ ರುಚಿ ಹಿತಪದ ಏನೋ ಗೊತ್ತಾಯ್ತಲ್ವಲ್ಲ, ಅದಕ್ಕೆ ಈ ಸಾಂಬಾರು ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಲೇಟಾದರೂ ಪರವಾಗಿಲ್ಲ ಅಂತ ಪೂರ್ವಿಕಲ್ಲಿ ಬದನೆಕಾಯಿ ಇದೆಲ್ಲ ತರಿಸಿ ಇವಾಗ ಸಾಂಬಾರು ಮಾಡ್ತಾಯಿರೋದು. ಅಯ್ಯೋ, ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಲಿ ವರ್ಕ್ ಮಾಡೋಕ್ಕಾಗಲ್ಲಪ್ಪ. ಬಾಯ್ ಬಾಯ್, ಮತ್ತು ಸಾಂಬಾರಿಗೆ ಕಲಸುವಾಗ ಸಿಗ್ತೀನಿ. ಇವಾಗ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹೆಚ್ಕೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಬೇಯಿಸಿ, ಅಂದರೆ ಸುಟ್ಬಿಟ್ಟು ಇಟ್ಕೊಂಡಿರುವಂಥ ಟೊಮೊಟೊ ಮತ್ತು ಬದನೆಕಾಯಿ ಸುಟ್ಟಿಟ್ಟಿರುವಂಥದ್ದು. ಸೊ ಹಸಿಮೆಣ್ಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನಾನು ಖಾರ ಕಮ್ಮಿನೇ ಹಾಕತ್ತಿದ್ದೀನಿ. ಇದ್ರಲ್ಲಿ ಸಿಪ್ಪೆ ತೆಗೆದ್ರೂ ಹೋಗಿಲ್ಲ ಹಸಿಮೆಣ್ಸಿನ್ಕಾಯಲ್ಲಿ, ತೆಗಿಯೋಕೆ ಹೋದ್ರೆ ಪೂರ್ತಿ ಬೀಜನ ಕಿತ್ಕೊಂಡು ಬಂದ್ಬಿಡ್ತೈತೆ, ಅದಕ್ಕೆ ತೆಗ್ದಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಏನು ಮಾಡಬೇಕು ಅಂದರೆ ಇವಾಗ ಕಂಪ್ಲೀಟಾಗಿ ಒಳಗಡೆ ಹಾಕ್ಬಿಡೋಣ. ಸೊ ಈರುಳ್ಳಿ ಹಾಕೋಕೆ ಮುಂಚೆನೇ ಇದನ್ನೆಲ್ಲ ಕಿವುಚ್ಬೇಕಾಗಿತ್ತು, ಛೇ ಮರ್ತೋಗ್ಬಿಡ್ತು ನನಗೆ. ಸೊ ಬೆಳ್ಳುಳ್ಳಿ ಹಾಕ್ಕೊಂಡಿದ್ರ ಜೊತೇಲಿ ಮೊದಲು ಕಿವುಚ್ಕೊಬಿಡೋಣ, ಯಾಕೆ ಅಂತ ಹೇಳ್ತೀನಿ. ಸೊ ಈರುಳ್ಳಿ ಆದರೆ ಕಟ್ ಮಾಡಿರ್ತೀವಿ, ಸೊ ಹಂಗಾಗಿ ಅದು ಕದ್ಕೊಳ್ಳೋಕ್ಕೆ ಏನು ಟೈಮ್ ತಗೊಳ್ಳಲ್ಲ. ಬಟ್ ಇದೆಲ್ಲ ಕಿವುಚ್ಬೇಕು, ಸೊ ಅದಕ್ಕೆ ಟೈಮ್ ಬೇಕಾಗುತ್ತೆ. ಆಮೇಲೆ ಪಾತ್ರೆ ಬೇರೆ ಇದು ಅಗಲ ಇಲ್ವಲ್ಲ, ಚಿಕ್ಕದಾಗಿರೋದ್ರಿಂದ ಹಂಗಾಗುತ್ತೆ. ಸೊ ಇದನ್ನೆಲ್ಲ ನೀಟಾಗಿ ಕಿವುಚ್ಕೋಬೇಕು. ಇವಾಗ ನೀರು, ಬೇಳೆ ನೀರನ್ನ ಕಂಪ್ಲೀಟಾಗಿ ಇದ್ರೊಳಗಡೆ ಹಾಕೋಬಾರ್ದು. ಸೊ ಬೇಳೆ ನೀರು ಕಂಪ್ಲೀಟಾಗಿ ಹಾಕೋಬಿಟ್ರೆ ಇದನ್ನು ಕಿವುಚೋಕ್ಕಾಗಲ್ಲ. ಸೊ ಹಂಗಾಗಿ ಈ ಟೊಮೊಟೊ ರಸದಲ್ಲೇ ಕಿವುಚೋದಿದ್ರೆ ಕಿವುಚಿ, ಇಲ್ಲಾಂದರೆ ಒಂದು ತೊಟ್ಟು ಬೇಳೆ ನೀರನ್ನ ಹಾಕೊಂಡು ಕಿವುಚ್ಬೋದು. ಚೆನ್ನಾಗಿ ಕಿವುಚ್ಕೊಡ್ಬೇಕು ಫಸ್ಟು. ಆಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕೋದು. ಆಮೇಲೆ ನಿಮ್ಗೆ ಬೇಕು ಅಂದರೆ ನೀರು ಎಷ್ಟು ಬೇಕೋ ಅದ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಕಿವುಚಬೇಕು ಕೈಯಿಂದ. ನಿಮ್ಗೆ ಕಿವುಚೋಕ್ಕಾಗಿಲ್ಲ ಅಂದರೆ ಬೆಳ್ಳುಳ್ಳಿ ಕುಟ್ಟೋ ಕಲ್ಲು ಇರುತ್ತಲ್ಲ, ಅದ್ರಲ್ಲಿ ಕುಟ್ಕೊಂಬಿಡಿ ಅಷ್ಟೇ, ಬೇಗ ಆಗ್ಬಿಡುತ್ತೆ ಕೆಲಸ.
ಸೊ ಇವಾಗ ನೀಟಾಗಿ ಕಿವುಚಿದ್ದಾಯಿತು. ಸೊ ಇವಾಗ ಇದನ್ನೆಲ್ಲ ತೆಗೆದು ಇದ್ರೊಳಗಡೆ ಹಾಕಿಬಿಡೋಣ. ಸೊ ಇವಾಗೆಲ್ಲ ಇದೇ ಕೈಲಿ ಮಾಡ್ಬೇಕು, ಇನ್ನೇನು ಮಾಡೋದು, ಒಂದು ಕೈಯಲ್ಲಿ ಕ್ಯಾಮ್ರಾ ಐತಲ್ಲ. ಸೊ ಅದಕ್ಕೆ ಇದನ್ನು ಹಾಕಿ ಚೆನ್ನಾಗಿ ಇನ್ನೊಂದು ಸರಿ ಕಿವುಚ್ಕೊಂಡು, ಉಪ್ಪು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಳೆಗೆ ಬೇಯಿಸೋಕೆ ಹಾಕಿರ್ತೀವಲ್ವ ಅದೇ ಉಪ್ಪು ಸಾಕಾಗುತ್ತೆ. ಸೊ ನೀರು ಮಾತ್ರ ಮಿಕ್ಸ್ ಮಾಡೋದಲ್ವ ಇದ್ರೊಳಗಡೆ, ಸೊ ಹಂಗಾಗಿ ಅಷ್ಟೇ. ಇವಾಗ ಇನ್ನೊಂದು ಸಾರಿ ನೀಟಾಗಿ ಕಿವುಚ್ಕೊಬಿಟ್ಟು ಆ ಬೇಳೆ ನೀರನ್ನ ಇದ್ರೊಳಗಡೆ ಹಾಕ್ಬಿಟ್ರೆ ಸಾಂಬಾರು ರೆಡಿ. ಬೇಳೆ ನೀರನ್ನ ಜಾಸ್ತಿ ಹಾಕೋಬೇಡಿ, ಯಾಕೆಂದರೆ ಹದ ನೋಡ್ಕೊಂಡು ಹಾಕೊಳ್ಳಿ. ಆ ಸ್ಮೆಲ್ ಇವಾಗ ಗೊತ್ತಾಗ್ತಾಯಿದೆ, ಒಂದು ಚೂರು ಚೂರು ಗೊತ್ತಾಗ್ತಿದೆ, ಪೂರ್ತಿಯಾಗಿ ಸ್ಮೆಲ್ ಬರ್ತಿರಲ್ಲ. ಒಟ್ಟಿನಲ್ಲಿ ಈ ಸಾಂಬಾರು ಮಾಡಿದಾಗ ಸ್ಮೆಲ್ ಸಖತ್ತಾಗಿ ಬರುತ್ತೆ. ಅದು ಯಾಕೋ ಇನ್ನೂ ನನ್ನ ಮೂಗು ಹೊಡಿತಾನೇ ಇಲ್ಲ, ಯಾಕಂದರೆ ನೆಗಡಿ ಆಗಿರೋದ್ರಿಂದ ನಂಗೆ ಗೊತ್ತಾಗ್ತಾಯಿಲ್ಲ. ಯಪ್ಪ ನಿಜ ಹೇಳ್ತೀನಿ, ನಾವು ಅಡುಗೆ ಮಾಡ್ಕೊಂಡು ನಿಧಾನಕ್ಕೆ ತಿಂದಂಗೆ ಖುಷಿ ಆಗೋ ಅಷ್ಟು ಖುಷಿ ಯಾರೇ ಅಡುಗೆ ಮಾಡಿ ಮೃಷ್ಟಾನ್ನ ಕೊಟ್ಟರು ಬರಲ್ಲ ಅನಿಸುತ್ತೆ ನನ್ನ ಪ್ರಕಾರ. ನಾನಂತೂ ಹಂಗೆ ಅನ್ಕೋತೀನಿ. ಯಾರಿಗೆಲ್ಲ ಈ ಥರ ಅವರಷ್ಟು ಅವರೇ ಮಾಡ್ಕೊಂಡು ತಿನ್ನೋದು ಇಷ್ಟ ಆಗುತ್ತೆ ಅವರೆಲ್ಲ ಕಮೆಂಟ್ಸ್ ಹಾಕಿ. ಇವಾಗ ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಒಂಚೂರು ಟೇಸ್ಟ್ ಗೊತ್ತಾಗ್ತಾ ಇದೆ ಇವಾಗ. ಒಳ್ಳೆ ಊಟ ಫುಡ್ಡು. ದಿನ ಅನ್ಕೋತಾ ಇದೆ ಏನು ಖಾರ ಖಾರವಾಗಿರೋದು ಮಾಡ್ಕೊಂಡು ತಿನ್ನೋಕ್ಕಾಯ್ತಲ್ವಲ್ಲ. ಅಡುಗೆ ಮನೆಗೆ ಹೋಗ್ತಾ ಇರಲಿಲ್ಲ, 5-6 ದಿನ ಆಯಿತು ಅಡುಗೆ ಮನೆಗೆ ಕಾಲೇ ಇಟ್ಟಿಲ್ಲ. ಸೊ ಇವತ್ತು ತಿಂತಾಯಿದ್ದೆ. ತಿನ್ನು, ನೋಡ್ಬೇಡ ನಾವು ತಿನ್ನು. ಇವತ್ತು ಇದೇ ಮಾಡಿಲ್ಲ ನಾನು, ರೈಸೇ ಮಾಡಿಲ್ಲ.
ಚೂರು ಚೆನ್ನಾಗಿಲ್ಲ ಬದನೆಕಾಯಿ ಸಾಂಬಾರು.
ಯಾಕಪ್ಪ?
ಬದನೆಕಾಯಿ ಇಷ್ಟ ಇಲ್ಲ.
ನಿಂಗೆ ಬದನೆಕಾಯಿ ನನಗೂ ಇಷ್ಟ ಇಲ್ಲ, ಆದರೆ ನಾನು ಇದನ್ನು ಕಿವುಚ್ಬೇಕು ಅಂತ ಮಾಡಿರೋದು. ನಿಂಗೆ ಮಾಡ್ಕೊಟ್ಟಿದ್ದೆ ತಪ್ಪಾಯ್ತು ನಾನು. ಕೊಡು, ಮಾಡ್ಕೊಡಲ್ಲ ಬಿಡು. ಹ್ಞೂ.